ಗೌರವಾನ್ವಿತ ಅಧ್ಯಕ್ಷರು, ಸದಸ್ಯರು, PDO, Abbalagere ಗ್ರಾಮ ಪಂಚಾಯತಿ, ಶಿವಮೊಗ್ಗ. ಮಾನ್ಯರೇ, ವಿಷಯ: ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಅಬ್ಬಲಗೆರೆ ಗ್ರಾಮ ಪಂಚಾಯತಿ ಅಧೀನದ ಬಸವನಗಂಗೂರು ಗ್ರಾಮ ವ್ಯಾಪ್ತಿಯ KHB press colony ಸೇರ್ಪಡೆ ಮಾಡಿಕೊಳ್ಳುವಂತೆ ಮನವಿ ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಳಿಕೊಳ್ಳುವುದೇನೆಂದರೆ, ರಾಜ್ಯ ಸರ್ಕಾರದ ಸೂಚನೆ ಮೇರೆಗೆ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿ ಪರಿಷ್ಕರಣೆ ಮಾಡಲಾಗುತ್ತಿದೆ. ಆದರೆ ಪಾಲಿಕೆ ವ್ಯಾಪ್ತಿಗೆ ಅಬ್ಬಲಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಸವನಗಂಗೂರು ಗ್ರಾಮ ಸೇರ್ಪಡೆ ಮಾಡಿಕೊಳ್ಳುತ್ತಿಲ್ಲ. ಇದರಿಂದ ಸದರಿ ಗ್ರಾಮದ ವ್ಯಾಪ್ತಿಯಲ್ಲಿರುವ ಕಳೆದ ಸರಿಸುಮಾರು 15 ವರ್ಷಗಳ ಹಿಂದೆ ಅಭಿವೃದ್ಧಿಪಡಿಸಲಾದ KHB press colony ಸೇರ್ಪಡೆ ಆಗದಂತಾಗಿದೆ. ಕಾಲೋನಿ, ಶ್ರೀ ಬಡಾವಣೆ, ಮಹಾಲಕ್ಷ್ಮಿ ಲೇಔಟ್ ಹಾಗೂ ಶ್ರೀ ಜಗದ್ಗುರು ಶಂಕರಾಚಾರ್ಯ ಬಡಾವಣೆಗಳು ನಗರಕ್ಕೆ ಹೊಂದಿಕೊಂಡಿವೆ. ಪಾಲಿಕೆ ವ್ಯಾಪ್ತಿಯ ಪ್ರದೇಶಕ್ಕೆ ಸಮೀಪದಲ್ಲಿವೆ. ಈ ಕಾರಣದಿಂದ ಸದರಿ ಪ್ರದೇಶಗಳನ್ನು ಪಾಲಿಕೆ ವ್ಯಾಪ್ತಿಗೆ ಸೇರ್ಪಡೆ ಮಾಡುವ ನಿರ್ಣಯ ಅಂಗೀಕರಿಸಿ ಜಿಲ್ಲಾಡಳಿತಕ್ಕೆ ಸಲ್ಲಿಸಬೇಕೆಂದು ಕೋರಿಕೊಳ್ಳುತ್ತೇವೆ.
ಸರ್ 27ನೇ ತಾರೀಕಿಗೆ ನಮ್ಮ PDO ಸರ್ನ DC ಅವ್ರ ಜೊತೆ ಮೀಟಿಂಗಿಗೆ ಕರೆದಿದ್ರು. ಯಾಕಂದ್ರೆ ಈಗ ಸಿಟಿಗೆ ಸಮೀಪ ಇರೋ ಹಳ್ಳಿಗಳೆಲ್ಲ ಸಿಟಿ ಸೇರ್ಪಡೆ ಮಾಡಬೇಕು ಅನ್ನೋದು ಒಂದು ಅವ್ರದ್ದು ಉದ್ದೇಶ. ಹೀಗಾಗಿ ಮೀಟಿಂಗಿಗೆ ಕರೆದಾಗ ಸಿಟಿ ಹತ್ತಿರ ಯಾವ ಹಳ್ಳಿಗಳಿದಾವೋ ಅವನ್ನೆಲ್ಲ ಸೇರಿಸ್ಬೇಕಂತ ಹೇಳಿ ಎಲ್ಲ ಜನಪ್ರತಿನಿಧಿಗಳನ್ನ ಮತ್ತು ಜನರ ಅಹವಾಲು ಏನೇನಿದೆ, ಸೇರಿಸ್ಬೇಕಾ ಬೇಡ ಏನು ಅಂತ ಒಂದು ಮೀಟಿಂಗ್ ಕರಿಬೇಕು ಅಂತ ಹೇಳ್ತಾಯಿದ್ರು. ಮೀಟಿಂಗ್ ಕರೆದು ಜನರದ್ದು ಏನು ಅಂತ ಕೇಳಿ ಅದನ್ನು ಮುಂದಿನ ವ್ಯವಸ್ಥೆ ಮಾಡ್ತಾರೆ ಸರು. ಈಗ ನೀವು ಬಸವನಗಂಗೂರಿಂದ ಪ್ರೆಸ್ ಕಾಲೋನಿ ಬಡಾವಣೆ, ಮಹಾಲಕ್ಷ್ಮಿ ಲೇಔಟ್, ಜಗದ್ಗುರು ಶಂಕರಾಚಾರ್ಯ ಬಡಾವಣೆ ನಿವಾಸಿಗಳು ನಮಗೆ ಮನವಿ ಕೊಡಕ್ಕೆ ಬಂದಿದ್ದೀರಿ. ಮನವಿ ಕೊಟ್ಟದ್ದು ತುಂಬ ಖುಷಿ ಆಯಿತು. ಬಡಾವಣೆಗಳು ಆದಷ್ಟು ಸಿಟಿಗೆ ಸೇರಲಿ, ಸಿಟಿ ಫೆಸಿಲಿಟಿ ಏನಿದಾವೋ ಅವೆಲ್ಲ ಹಳ್ಳಿಗಳಿಗೆ ಬರಲಿ ಅನ್ನೋದು ನಮ್ಮ ಉದ್ದೇಶ. ನಮ್ಮ ಕ್ಷೇತ್ರ ಸಿಟಿಗೆ ಹಳ್ಳಿಯಲ್ಲಿದ್ದರೂ ನಮ್ಮದು ಲೇಔಟ್ ಆಗಿದೆ. ಲೇಔಟ್ ಇದ್ದರೂ ಅಲ್ಲಿ UGD ಇಲ್ಲ, ರೋಡ್ಗಳದ್ದು ಅದು ಇದು ಎಲ್ಲ ಪ್ರಾಬ್ಲಮ್ ಇದೆ. ಮತ್ತು ಸಿಟಿಗೆ ಸೇರಿದ್ರೆ ಅವೆಲ್ಲ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತವೆ ಮತ್ತು ಬಸ್ಸಿಂದೆಲ್ಲ ಅನುಕೂಲ ಇನ್ನೂ ಚೆನ್ನಾಗಿ ಆಗ್ತೈತೆ ಅನ್ನೋ ಉದ್ದೇಶ ನಮ್ಮದು. ನನ್ನ ಉದ್ದೇಶ ನಮ್ಮ ಹಳ್ಳಿಗಳೆಲ್ಲ ಸಿಟಿಗೆ ಸೇರಲಿ ಅನ್ನೋದು ನನ್ನ ಉದ್ದೇಶ. ನಮ್ಮದು ಲೇಔಟ್ಗಳಾಗಿರೋದ್ರಿಂದ ಪಂಚಾಯತಿಯಲ್ಲಿ ಮತ್ತು ರೋಡ್ ಚರಂಡಿ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಅದನ್ನೆಲ್ಲ ಬರ್ಸೋದು ಗ್ರಾಮ ಪಂಚಾಯತಿಗೆ ಸ್ವಲ್ಪ ಬರ್ಡನ್ ಆಗಿದೆ. ಹೀಗಾಗಿ ಎಲ್ಲ ಲೇಔಟ್ಗಳು ಹಳ್ಳಿಗಳು ಸಿಟಿಗೆ ಸೇರಲಿ ಅನ್ನೋದೇ ನಮ್ಮ ಉದ್ದೇಶ.
ನನ್ನ ಹೆಸರು ರಾಜಪ್ಪ ಅಂತೇಳಿ, ಅಬ್ಬಿಗೆರೆ ಗ್ರಾಮ ಪಂಚಾಯತಿ PDO. ಈ ದಿವಸ ಬಸವನಗುಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ KHB press colony ಮತ್ತು ಶ್ರೀ ಬಡಾವಣೆ, ಮಹಾಲಕ್ಷ್ಮಿ ಲೇಔಟು, ಜಗದ್ಗುರು ಶಂಕರಾಚಾರ್ಯ ಬಡಾವಣೆ ನಿವಾಸಿಗಳಂತ ಎಲ್ಲ ಕೂಡ ಒಂದು ತಮ್ಮ ಗ್ರಾಮವನ್ನು, ಅಂದರೆ ಬಸವನಗುಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಅಭಿವೃದ್ಧಿ ಹೊಂದಿದ ಬಡಾವಣೆಗಳನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರ್ಪಡೆ ಮಾಡಬೇಕಂತೇಳಿ ಈ ದಿನ ತಮಗೆ ಮನವಿಯನ್ನು ನೀಡಿದ್ರಿ. ಈ ಮನವಿಯ ಜೊತೆಗೆ ಮನೆ ಅಧ್ಯಕ್ಷ ಅಪ್ಪಣೆ ಮೇರೆಗೆ ನಾವೊಂದು ವಿಶೇಷ ಸಭೆಯನ್ನು ಕರೆಯಲಿದ್ದೇವೆ ಮುಂದಿನ ವಾರ.
ಮನೆ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ನಡೆಸಿ, ಸಭೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿಬಿಟ್ಟು ಈ ಒಂದು ವರದಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದೇವೆ. ಆದಷ್ಟು ಅಭಿವೃದ್ಧಿ ಹೊಂದಿದ ಬಡಾವಣೆಗಳನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡೋದ್ರಿಂದ ಕುಡಿಯೋ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ಅಥವಾ UGD ವ್ಯವಸ್ಥೆ ಆಗಿರ್ಬೋದು, ಅಥವಾ ಉದ್ಯಾನಗಳ ನಿರ್ವಹಣೆ ಮಾಡಲಿಕ್ಕೆ ಗ್ರಾಮ ಪಂಚಾಯತಿಗೆ ಅನುದಾನದ ಕೊರತೆ ಆಗೋದ್ರಿಂದ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರ್ಪಡೆಯಿಂದ ಇವೆಲ್ಲ ಬಡಾವಣೆಗಳ ಅಭಿವೃದ್ಧಿಯ ಜೊತೆಗೆ ಎಲ್ಲ ಅಭಿವೃದ್ಧಿ ನಗರಕ್ಕೆ ಇರ್ತಕ್ಕಂಥ ಎಲ್ಲ ಸವಲತ್ತುಗಳು ನಮ್ಮ ಬಡಾವಣೆಗಳ ವಾಸಿಗಳಿಗೆ ಸಿಕ್ಕರೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದನ್ನು ಸೂಕ್ತ ರೀತಿಯಲ್ಲಿ ನಾವು ಒಂದು ಸಭೆಯನ್ನು ನಡೆಸಿ ಪ್ರಸ್ತುತ ಒಂದು ವಿವರವಾದ ವರದಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಸಹಕಾರ ಮಾಡ್ತೀವಿ. Thank you.